ತೋಟದಲ್ಲಿ ಇಷ್ಟೊಂದು ಗಲೀಜಿದೆ ಯಪ್ಪ, ಎಷ್ಟು ಹಾವಿದೆಯೋ ಅದ್ರೊಳಗೆ ಅಂತ ಕೆಲವರು ಯೋಚನೆ ಮಾಡ್ಬೋದು. ಬಟ್ ನಾವು ನೈಟು ರಾತ್ರಿ ಹನ್ನೆರಡು ಗಂಟೆ ನೀರು ಹಾಯ್ಸಕ್ ಬಂದ್ರೆ ನಾವು ಗಮ್ಸು ಹಾಕೊಂಬಂದಿಲ್ಲ ಸರ್. ಆ ತರ ಈ ಇದು. ಮತ್ತೆ ಶಿಲಿ ಸುಂಕಿದೆ ಸರ್.
ಸುಂಕು.
ಹಾ, ಸುಂಕಿದೆ ಸರ್. ಇದರಲ್ಲಿ ಯಾವುದೇ ರೀತಿಯಾದಂತ ಹಾವುಗಳಾಗ್ಲಿ ಬೇರೆ ಈ ದುಷ್ಟ ಜಂತುಗಳು ಇದ್ರೊಳಗಡೆ ಸೇರಲ್ಲ ಸರ್.
Wow, super. So ಹಾವುಗಳು ಇದ್ರ ಮಧ್ಯೆ ಹೋದಾಗ ಅದಕ್ಕೊಂದ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ.
ಹೌದು ಸರ್, ಯಾವುದೇ ರೀತಿಯಾದಂತ ಹಾವುಗಳು ಬರಲ್ಲ ಸರ್. ಡಿಸ್ಟರ್ಬ್ ಆಗುತ್ತೆ, ಅದು ಸ್ಮೂತ್ ಇರುತ್ತಲ್ಲ ಸರ್ ಸ್ಕಿನ್ನು, ಹಂಗಾಗಿ ಇದ್ರೊಳಗಡೆ ಬರೋದೇ ಇಲ್ಲ ಸರ್.
ಹಾ, ಬರಲ್ಲ. ಓ, ತುಂಬಾ ಹೋಗ್ತೀನಿ.
ಖಂಡಿತ ಖಂಡಿತ ಸರ್. ಈ ಈ ಬೀಜಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ಸರ್, ಈ ಬೀಜದಿಂದ ಈ ಕಳೆಯಿಂದಲೂ ಕೂಡ ನಾನು ದುಡ್ಡು ಮಾಡಿದ್ದೀನಿ
ಅಪ್ಪ ಅಪ್ಪ. ನಮಸ್ಕಾರ ರೈತ ಮಿತ್ರರು, ಮತ್ತೊಮ್ಮೆ ನಿಮ್ಮೆಲ್ಲರಿಗೂ Naisargika baduku ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಕಳೆಯಿಂದ ಕಳೆನಾಶಕ ಹೊಡೆದು ಕಳೆನ ಹಾಳು ಮಾಡ್ತಿದ್ರೆ, ಇಲ್ಲೊಬ್ರು ರೈತರಿದ್ದಾರೆ, ಅವ್ರ ಕಳೆಯಿಂದನೂ ದುಡ್ಡು ಸಂಪಾದನೆ ಮಾಡ್ತಾ ಇದಾರೆ. ಬನ್ನಿ ಹೋಗೋಣ, ಯಾವ ತರ ದುಡ್ಡು ಸಂಪಾದನೆ ಅವ್ರ ಕಳೆಯಿಂದ ಮಾಡ್ತಾ ಇದಾರೆ ಮತ್ತೆ ಈ ಕಳೆಯಿಂದ ಅವ್ರ ತೋಟದಲ್ಲಿ ಏನೇನು ಉಪಯೋಗ ಆಗಿದೆ ಅಂತ ಪೂರ್ತಿ ಈ ವಿಡಿಯೋ ಪೂರ್ತಿ ಕಳೆ ಬಗ್ಗೆ ಮಾತಾಡೋಣ. ಇವ್ರ ಕಳೆಯಿಂದ ಇವರ ಜೀವನದ ಕಳೆನೇ ಚೇಂಜ್ ಆಗೋಗಿದೆ ಅಂತ ಹೇಳ್ತಾ ಇದಾರೆ. ಬನ್ನಿ ಹೋಗೋಣ, ಕೇಳೋಣ ಅವ್ರ ಬಾಯಲ್ಲೇ.
ಸರ್. ನಮಸ್ತೆ ಸರ್, ನನ್ನ ಹೆಸರು ವೆಂಕಟೇಶ್ ಅಂತ ಹೇಳ್ಬಿಟ್ಟು, ಅಜ್ಜೇನಹಳ್ಳಿ ಗ್ರಾಮ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ ಸರ್ ನಮ್ಮದು. ಸರ್ ನೋಡಿ, ಇದುವರೆಗೂ ನೀವು ನಮ್ಮ ತೋಟದ ಬಗ್ಗೆ ನೋಡಿರಿ, ಕಾಳು ಮೆಣಸಿನ ಬಗ್ಗೆ ನೋಡಿದ್ರಿ, ಮತ್ತೆ ಬಾಳೆ ನೋಡಿ ನೋಡಿರಿ, ಇದೆಲ್ಲಾನು ಕೂಡ ನೋಡ್ಕೊಂಬಂದ್ರಿ. ಈಗ ಇನ್ನೊಂದು ನಮ್ಮ ತೋಟದಲ್ಲಿರ್ತಕ್ಕಂಥ ಕಳೆ, ಈ ಕಳೆನೇ ನನ್ನ ಜೀವನದ ಬದುಕಿನ ಕಳೆಯಾಗ್ಬಿಟ್ಟಿದೆ ಸರ್.
ಸೂಪರ್ ಸರ್.
ಈ
ಎಲ್ಲಾರು ಕಳೆನ ಕಳೆನಾಶಕ ಹೊಡೆದೆ ಹಾಳು ಮಾಡಿದ್ರ ನೋಡಿ, ನಿಜ ನಾವು ಕಾಲಿಟ್ಟಕ್ಕೂ ಜಾಗ ಇಲ್ಲ, ಅಷ್ಟು ಬೆಳೆದಿದೆ ಇವ್ರ ತೋಟದಲ್ಲಿ ಕಳೆ.
ಹೌದು ಸರ್, ಇದೇ ಇದರಿಂದ ನನಗೆ ತುಂಬಾನೇ ಉಪಯೋಗ ಇದೆ ಸರ್.
ಹೌದು,
ಇದರಿಂದ ಒಳ್ಳೆ ಗೊಬ್ಬರ ಆಗುತ್ತೆ, ಮತ್ತೆ ಒಳ್ಳೆ ಮಲ್ಚಿಂಗ್ ಇದೆ ಸರ್. ಇದರಿಂದ ನಮಗೆ ವರ್ಷಕ್ಕೆ ಅರ್ಧ ಅಡಿ ತರಗ್ ಬೀಳುತ್ತೆ ಸರ್, ಅರ್ಧ ಅಡಿ ತರಗ್ ಬೀಳುತ್ತೆ ಸರ್.
ಅರ್ಧ ಅಡಿ ತರಗ್ ಬೀಳುತ್ತೆ. ಸರ್, ಏನಿದು ಇದು ಆಕ್ಚುಲಿ?
ಸರ್ ಇದು ಕಾಡಹೆಸರು ಅಂತ ಹೇಳ್ಬಿಟ್ಟು ಸರ್. ಇದು ನೋಡಿ ಸರ್, ಇಲ್ಲಿ ಇದೆ ನೋಡಿ ಸರ್, ಎಷ್ಟು ಅದ್ಭುತವಾಗಿ ತರಗ್ ಬಿದ್ದು ಗೊಬ್ಬರ ಆಗಿದೆ ಅನ್ನೋದು ನೋಡಿ ಸರ್ ನೀವು.
ಹ್ಮ್, ಸೂಪರ್ ಸರ್.
ಹ್ಮ್ ಬಹಳ ಚೆನ್ನಾಗಿ ಗೊಬ್ಬರ ಆಗುತ್ತೆ ಸರ್.
ಹಾ
ಇದು ಕಾಡಹೆಸರು ಅಂತ ಹೇಳ್ಬಿಟ್ಟು ಸರ್.
ಹಾ ಹಾ ಕಾಡಹೆಸರು ಅಂತ ಇದು, ಕಾಡ ಹೆಸರು ಹೆಸರು ಅಂತ.
ಹೌದು ಸರ್, ಕಾಡಹೆಸರು, ಕಾಡ ಹೆಸರು ಸರ್. ಹೌದು ಸರ್.
ಸೊ ಇದಕ್ಕೆ ಬೇರೆ ಇನ್ನೇನ ಹೆಸರು ಇದೆಯಾ sir?
Sir Pueraria ಅಂತ ಹೇಳ್ಬಿಟ್ಟು ಕರೀತಾರೆ ಸರ್, ಇಂಗ್ಲಿಷ್ ಪದ ನಮ್ಮ Pueraria ಅಂತ ಹೇಳ್ತಾರೆ, Pueraria sir.
Pueraria. Oh super sir. Sir, ನಿಮ್ಗೆ ಇದು ಎಲ್ಲಿ ಸಿಕ್ತು ಸರ್, ಮತ್ತೆ ನಿಮ್ಗೆ ಯಾರು ಕೊಟ್ರು ಇದನ್ನ?
ಸರ್ ನನ್ಗೆ ನಮ್ಮ ಮಣ್ಣಿನ ಮನೆ ಮಹೇಶ್ ಅವ್ರ ತೋಟಕ್ಕೆ ಹೋಗಿದೆ ಸರ್ ನೋಡೋದಕ್ಕೆ.
ಇಲ್ಲಿ ಚೇಳೂರ್ ಹತ್ರ ಇದೆಯಲ್ಲ ಮಣ್ಣಿನ ಮಹೇಶ್ ಅಮ್ಮನ್ಘಟ್ಟ.
ಹೌದು, ಅಮ್ಮನಘಟ್ಟ, ಅಮ್ಮನಘಟ್ಟ, ಹೌದು ಸರ್. ಅವ್ರ ತೋಟಕ್ಕೆ ಹೋದಾಗ ಅವ್ರ ತೋಟ ನೋಡ್ಬೇಕಾದ್ರೆ ಅವ್ರ ತೋಟದಲ್ಲಿ ಇತ್ತು ಸರ್ ಇದು.
ಹ್ಮ್, ಓಕೆ.
ನನಗೊಂದು ಸ್ವಲ್ಪ ಬೀಜ ಕೊಟ್ರು ಸರ್ ಅವರು.
ಹಾ ಹಾ
ಆ ಬೀಜ ತಗೊಂಬಂದು ಸುಮ್ಮನೆ ಎರ್ಚಿದ್ದ ಅಷ್ಟೇ ಸರ್ ನಾನು.
ಎಷ್ಟು ಬೀಜ ಕೊಟ್ರು ಸರ್?
ಸರ್ ಬೀಜ ಅಂದ್ರೆ ಒಂದ್ ನಾಲ್ಕೈದು ಕಾಯಿಗಳು ಕೊಟ್ರು, ಅದ್ರಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಬೀಜ ಇತ್ತೇನೋ, ಅದು ಸುಮ್ಮನೆ ಎರ್ಚಿಬಿಟ್ಟಿದ್ದೆ ಅಷ್ಟೇ ಸರ್.
ಅಷ್ಟ ಆಯ್ತು. ಹಾ
ಅದು ಎರ್ಚಿದ್ದು ಇದು ಎಲ್ಲಿ ಇಟ್ಟದೋ ಏನೋ ಗೊತ್ತಿಲ್ಲ.
ಹಾ
ಅಂದ್ರೆ ನಾವೇನು ಇದ್ರೊಳಗೆ ಯಾವುದೇ ರೀತಿ ಹಸ್ತಕ್ಷೇಪ ಮಾಡ್ಲಿಲ್ಲ.
ಓಕೆ.
ಅದು ಅದ್ಭುತವಾಗಿ ಬೆಳೆದು ಈ ಮಟ್ಟಕ್ಕೆ ಅದೇ ಸುಮಾರು ಏಳು ವರ್ಷ ಎಂಟು ವರ್ಷದಿಂದ ಇದೇ ರೀತಿ ಸ್ಪ್ರೆಡ್ ಆಗ್ತಾ ಇದೆ ಸರ್.
ಹೌದು ಸರ್, ತುಂಬಾನೇ ಬೆಳ್ಕೊಂಡಿದೆ, ತುಂಬಾ ಅಂದ್ರೆ ತುಂಬಾ ಬೆಳ್ಕೊಂಡಿದೆ ಕಳೆ.
ಹೌದು ಸರ್, ಹೌದು ಸರ್. ಸೂರ್ಯನ ಕಿರಣಗಳೇ ನಮ್ಮ ಭೂಮಿಗೆ ತಾಕಲ್ಲ ಸರ್.
ಇವನ್ ನಾವು ಕಿರಣನು ಭೂಮಿಗೆ ಹೋಗಕ್ಕಾಗಲ್ಲ. ಹೌದು, ನೀರ ಕಾಣ್ತಾ ಇದೆ.
ಇದರಲ್ಲಿ ಮೈಕ್ರೋ ನ್ಯೂಟ್ರಿಯನ್ಸ್ ವಾಸ ಮಾಡಕ್ ಬಹಳ ಯೋಗ್ಯವಾದಂತ ಒಂದು ಸಿಚುಯೇಷನ್ ಸೃಷ್ಟಿ ಮಾಡಿದೀವಿ ಸರ್.
ನೀವು ಒಳ್ಳೆ ಈ ಡಬಲ್ ಬಂಗ್ಲಾ ಕಟ್ದಂಗ್ ಕಟ್ಕೊಟ್ಟಿದ್ದೀರಾ ನಿಮ್ಮ ಆ, ಎರೆಹುಳುಗಳಿಗೆ ಮತ್ತೆ ಗೆದ್ಲು ಹುಳುಗಳಿಗೆ.
ಹೌದು ಸರ್, ಹೌದು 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 ಸರ್. ಹಾ ಹಾ
ಸೊ ಇದನ್ನ ನೀವು ತಗೊಂಬಂದ್ ಜಸ್ಟ್ ಎಸ್ತಿದ್ ಅಷ್ಟೇ.
ಅಷ್ಟೇ ಸರ್, ಎಷ್ಟಿದ್ದಷ್ಟೇನೆ.
ಸೊ ಇದನ್ನ ನೀವು ನೀವೇನ್ ಮಧ್ಯ ಕಟ್ ಮಾಡೋದು ಆತರ ಏನು ಮಾಡಲ್ವಾ ಸರ್?
ಇಲ್ಲ ಸರ್, ಏನು ಕಟ್ ಮಾಡಲ್ಲ. ಇದು ಬೇಸಿಗೆನೆ. ಈಗ ನಾವು ತೋಟ ಅಡಿಕೆ ಕೊಯ್ಬೇಕಾದ್ರೆ ನೋಡಿ ಸರ್, ಈ ತರ ಇದಾಗ್ಬಿಟ್ರೆ ಎಲ್ಲ ಹಂಗೆ ಮುಡ್ಚ್ಕೊಂಡ್ಬಿಡುತ್ತೆ ಸರ್.
ಹಾ, ಓಕೆ, ಹಂಗೆ ತುಳಿದ್ ಬಿಡ್ತೀರಾ?
ಹಂಗೆ ತುಳಿದ್ಬಿಟ್ರೆ ನಾವು ಆರಾಮಾಗಿ ಹಿಡ್ಕೊಳ್ತೀವಿ. ಮತ್ತೆ ಇದು ಇನ್ನೊಂದು ಅಡ್ವಾಂಟೇಜ್ ಏನಂದ್ರೆ, ಈ ಸು ಎಲೆ ಹಿಂಭಾಗದಲ್ಲಿ ಸುಂಕಿದೆ ಸರ್.
ಹಾ, ಸುಂಕು.
ಹಾ, ಸುಂಕಿದೆ ಸರ್. ಇದರಲ್ಲಿ ಯಾವುದೇ ರೀತಿಯಾದಂತ ಹಾವುಗಳಾಗ್ಲಿ ಬೇರೆ ಈ ದುಷ್ಟ ಜಂತುಗಳು ಇದ್ರೊಳಗಡೆ ಸೇರಲ್ಲ ಸರ್.
ವಾವ್, ಸೂಪರ್ ಸರ್. ನೋಡಿ, ಇದು ಒಳ್ಳೆ ಮಾಹಿತಿ ಕೊಟ್ರಿ ಸರ್ ನೀವು. ಎಲ್ಲಾರು ಒಂದಷ್ಟು
ಹೌದು ಸರ್. ಈಗ ನೋಡಿ ಇಷ್ಟೋ ಇದಿದೆ, ಏನು ತೋಟದಲ್ಲಿ ಇಷ್ಟೊಂದು ಗಲೀಜಿದೆ, ಯಪ್ಪ ಎಷ್ಟು ಹಾವಿದೆಯೋ ಅದ್ರೊಳಗೆ ಅಂತ ಕೆಲವರು ಯೋಚನೆ ಮಾಡ್ಬೋದು. ಬಟ್ ನಾವು ನೈಟು ರಾತ್ರಿ ಹನ್ನೆರಡು ಗಂಟೆ ನೀರ್ ಹಾಯ್ಸಕ್ ಬಂದ್ರೆ ನಾವು ಗಮ್ಸು ಹಾಕೊಂಬಂದಿಲ್ಲ ಸರ್. ಆ ತರ ಈ ಇದು ಮತ್ತೆ ಶೀತ ಕೊಡುತ್ತೆ.
ಶೀತ ಕೂಡ ಕೊಡುತ್ತೆ, ಇರಲ್ಲ.
ಶೀತ ಕೊಟ್ಟಾಗ ಹಾವುಗಳು ಯಾವ ಇರಲ್ಲ ಇರಲ್ಲ ಸರ್.
ಓಕೆ, ಹೌದು.
ಆಮೇಲೆ ಸುಡು ಬಿಸಿಲಲ್ಲಿ ನಾವು ಇದ್ರೊಳಗಡೆ ಬಂದು ನಿಂತಾಗ ಟೆಂಪರೇಚರ್ ಫಾರ್ಟಿ ಡಿಗ್ರಿ ಇದ್ರು ಕೂಡ ಇದ್ರೊಳಗಡೆ ಬಂದ್ರೆ ಒಳ್ಳೆ ಎ ಸಿ ಒಳಗಡೆ ಇದ್ದಂಗೆ ಇರುತ್ತೆ ಸರ್.
ಹ್ಮ್,
ಅಷ್ಟು ತಂಪು ಕೊಡುತ್ತೆ ಸರ್.
ಹೌದು. ಅಲ್ಲ, ನಿಜವಾಗ್ಲೂ ಇಲ್ಲ ಅನುಭವ ನನ್ಗೆ ಆಗ್ತಿದೆ ಸರ್.
ಹೌದು ಸರ್.
ಹೊರಗಡೆ ಹೋದ್ರೆ ಫುಲ್ ದೆಗೆ, ಇಲ್ಲಿ ಒಳಗಡೆ ಈ ಮಳೆ ದೆಗೆ ಇದೆ ಹೊರಗಡೆ, ಇಲ್ಲಿ ಸ್ವಲ್ಪ ತಂಪಾದ ಗಾಳಿ ಬೀಸ್ತಾ ಇದೆ ಸರ್.
ಹಾ ಹೌದು ಸರ್.
ಅದೇ ಇದೊಂದು ಮಾಹಿತಿ ತುಂಬಾ ಚೆನ್ನಾಗಿ ಕೊಟ್ರಿ ಸರ್ ನೀವು.
ಹೌದು ಸರ್.
ಓ, ಇದ್ರಲ್ಲಿ ಈ ತರ ಇರೋದ್ರಿಂದ ಸೊ ಹಾ ಹಾವುಗಳು ಇದ್ರ ಮಧ್ಯೆ ಹೋದಾಗ ಅದಕ್ಕೊಂದ್ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ.
ಹೌದು ಸರ್. ಯಾವುದೇ ರೀತಿಯಾದಂಥ ಹಾವುಗಳು ಬರಲ್ಲ ಸರ್. ಡಿಸ್ಟರ್ಬ್ ಆಗುತ್ತೆ, ಅದು ಸ್ಮೂತ್ ಇರುತ್ತಲ್ಲ ಸರ್ ಸ್ಕಿನ್ನು, ಹಂಗಾಗಿ ಇದ್ರೊಳಗಡೆ ಬರೋದೇ ಇಲ್ಲ ಸರ್.
ಹಾ, ಬರಲ್ಲ. ಓ, ತುಂಬಾ ಒಳ್ಳೆ ಸರ್. ನನಗೂ ಒಂದ್ ನಾಲ್ಕು ಬೀಜ ಇದ್ರೆ ಕೊಡಿ, ನಾನು ನಿಮ್ ತೋಟದಿಂದ ತಗೊಂಡ್ ಹೋಗ್ತೀನಿ.
ಖಂಡಿತ ಖಂಡಿತ ಸರ್. ಈ ಈ ಬೀಜಕ್ಕೆ ಎಷ್ಟು ಡಿಮ್ಯಾಂಡ್ ಇದೆ ಅಂದ್ರೆ ಸರ್, ಈ ಬೀಜದಿಂದ ಈ ಕಳೆಯಿಂದಲೂ ಕೂಡ ನಾನು ದುಡ್ಡು ಮಾಡಿದ್ದೀನಿ.
ಅಪ್ಪ ಅಪ್ಪ, ಸೂಪರ್ ಸರ್.
ಹೌದು ಸರ್, ಒಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಮಾಡಿದ್ದೀನಿ ಸರ್. ಈ
ಓ ಸರ್, ಎಲ್ಲಾರು ಕಳೆನ ಕಳೆನಾಶಕ ಹೊಡೆದು ಹಾಳು ಮಾಡ್ತಿದ್ರ, ನೀವೇನ್ ಸರ್ ಕಳೆಯಿಂದ ದುಡ್ಡು ಮಾಡಿದೀನಿ ಅಂತ ಹೇಳ್ತಾ ಇದ್ದೀರಾ?
ಹೌದು ಸರ್, ಖಂಡಿತ ಸರ್, ದುಡ್ಡು ಮಾಡಿದ್ದೀನಿ ಸರ್ ಇದರಿಂದ ಸರ್.
ಯಾವ ತರ ಸರ್?
ಈ ಬೀಜದಿಂದ ಸರ್.
ಈ ಬೀಜದಿಂದ
ಹೌದು ಸರ್, ಬೀಜದಿಂದ. ಈ ಬೀ ಸರ್ ಬೀಜ ಸಾವಿರ ರೂಪಾಯಿ ಕೆಜಿ ಹಂಗೆ ಮಾರಾಟ ಮಾಡಿ ಸರ್.
ಅಂದ್ರೆ ಯಾವ ತರ ಸರ್?
ನಾನು ಪ್ರೈಸ್ ನಾನು ಫಿಕ್ಸ್ ಮಾಡಿದ್ದಲ್ಲ ಸರ್ ಪ್ರೈಸು, ಅವರೇ ಕೊಂಡ್ಕೊಳ್ಳೋರೇನೆ, ನಮ್ಮ ಸ್ನೇಹಿತರು ಅಮ್ಮನಘಟ್ಟ ಮಹೇಶ್ ಅವರೇನೆ ಇದಕ್ಕೆ ಒಂದು ಬೆಲೆ.
ಸಾವಿರ ರೂಪಾಯಿ ಕೆಜಿ. ಹಾ ಹಾ
ನಾವು ಹೊರಗಡೆಯಿಂದ ನಮ್ಮ ಸ್ನೇಹಿತರಿಗೆ ಕೊಡ್ಸಿದ್ವಿ ಸರ್, ಸಾವಿರ ರೂಪಾಯಿನ ಕೊಡ್ಸಿದ್ವಿ.
ಹಾ
ಬಟ್ ನನಗೆ ಸುಮಾರು ಒಂದು ಐನೂರು ರೂಪಾಯಿ ಕೊಡೋಣ ಅಂದ್ಕೊಂಡಿದ್ದೆ.
ಹಾ
ಮಹೇಶ್ ಅವ್ರು ಇಲ್ಲ ಇಲ್ಲ, ಇದು ಸಾವಿರ ರೂಪಾಯಿ ತುಂಬಾ ಡಿಮ್ಯಾಂಡ್ ಇದೆ, ಸಾವಿರ ರೂಪಾಯಿ ಕೆಜಿ ನಾನು ಹೇಳ್ಬಿಟ್ಟಿದ್ದೀನಿ ಎಲ್ಲರಿಗೂ, ನೀನು ಕೊಡಪ್ಪ ಅಂದ್ರು. ಅವ್ರ ಅಡ್ರೆಸ್ ಕೊಟ್ಟಿದ್ರು ಸರ್, ಫೋನ್ ನಂಬರು.
ಹಾ
ನನಗೆ ಪ್ರತಿನಿತ್ಯ ಸುಮಾರು ಒಂದು ಕ್ವಿಂಟಲ್ ಆರ್ಡರ್ ಇತ್ತು ಸರ್.
ಹಾ
ಬಟ್ ನನಗೆ ನನಗೆ ಇದು ಕಲೆಕ್ಟ್ ಮಾಡೋಕೆ ತುಂಬಾ ಕಷ್ಟ.
ಕಷ್ಟ, ಹೌದು,
ಬೆಳಿಗ್ಗೆ ಬಂದು ಅದು ಮುಟ್ತಿದ್ದಂಗೆ ಸಿಡ್ದೋಗ್ಬಿಡುತ್ತೆ.
ಸಿಡ್ದೋಗ್ತದೆ. ಹಾ
ಆ ಹಂಗಾಗಿ ಒಂದು ಎಂಟು ಒಂಬತ್ತು ಗಂಟೆ ಒಳಗಾಗಿ ಕಲೆಕ್ಟ್ ಮಾಡ್ಕೊಂಡು ಹೋದು. ಹದಿನೈದು ಮ್ಯಾಕ್ಸಿಮಮ್ ಒಂದು ಹದಿನೈದು ಕೆಜಿ ಕಲೆಕ್ಟ್ ಮಾಡಿದ್ದೆ ಸರ್. ಅದರಿಂದ ನನ್ಗೊಂದು ಹದಿನೈದು ಸಾವಿರ ರೂಪಾಯಿ ದುಡ್ಡು ಬಂತು ಸರ್.
ಸರ್, ನಿಮ್ ತೋಟಕ್ಕೆ ನಿಮ್ಮ ತುಮಕೂರ್ಗೆ ಓಡಾಡೋ ಖರ್ಚು ಬರೀ ಕಳೆಯಿಂದನೇ ದುಡ್ಕೊಂಬಿಟ್ರಲ್ಲ ಸರ್.
ಹೌದು ಸರ್, ಖಂಡಿತ ಖಂಡಿತ ಆಯ್ತು ಸರ್. ಇದು ನೋಡಿ ಸರ್, ಆಗ ನನಗೆ ಅನ್ನಿಸ್ತು ಈ ಕೆಲವು ಎಲ್ಲ ಸುಮಾರು ಇನ್ನೂ ಒಂದು ಇಪ್ಪತ್ತು ಕೆಜಿ ಅಷ್ಟು ಸಿಡ್ದೋಗ್ಬಿಟ್ಟು ಸರ್, ಅದೆಲ್ಲಾನು ಕಲೆಕ್ಟ್ ಮಾಡಿದ್ರೆ ಇನ್ನೂ ನನಗೆ ಬಹಳ ಅನುಕೂಲ ಆಗೋದು ಅನ್ಕೊಂಡೆ ಸರ್.
ಒಂದ್ ಇಪ್ಪತ್ ಸಾವಿರ ಕಳೆಯಿಂದ ಲಾಸ್ ಆಯ್ತು.
ಹೌದು ಸರ್, ಹೌದು ಸರ್, ಹೌದು ಹೌದು. ಈಗಲೂ ಫೋನ್ ಮಾಡ್ತಾರೆ ಸರ್. ನಿನ್ನೆ ಯಾರೋ ದಾವಣಗೆರೆಯಿಂದ ಫೋನ್ ಮಾಡಿದ್ರು, ನಮಗೆ ಬೀಜ ಬೇಕು ಸರ್, ಇದು ಕಾಡಹೆಸರದು ನಿಮ್ಮಲ್ಲಿ ಇದೆಯಂತೆ ಕೊಡಿ ಅಂತ ಹೇಳಿ.
ಹಾ,
ಇಲ್ಲ ಸರ್, ಅದೇನಿದ್ರು ನವೆಂಬರ್ ಡಿಸೆಂಬರ್ಗೆ ಬರೋದು, ಈಗ ಬರಲ್ಲ ಅಂತ ಹೇಳಿದೀನಿ ಸರ್.
ಸೊ ನಾವು ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟಿದೀವಿ ಸರ್, ಇಲ್ಲ ನಮಗೂ ಒಂದ್ ಸ್ವಲ್ಪ ಸಿಕ್ಕಿರೋದೇನೋ.
ಹೌದು ಸರ್, ಹೌದು ಹೌದು, ಖಂಡಿತ ಸಿಗೋದು ಸರ್.
ನಾವು ನಿಮ್ ತರ ಒಂದಷ್ಟು ತಗೊಂಡೋಗಿ.
ನೋಡಿ ಸರ್, ಇದು ಎಷ್ಟು ಅದ್ಭುತವಾಗಿ ಇಲ್ಲಿ ತರಗ್ ಬಿದ್ದಿದೆ ನೋಡಿ ಸರ್ ಇದು.
ಹೌದೌದು ಸರ್, ನಿಜವಾಗ್ಲು
ಹಾ, ಇದೇ ಗೊಬ್ಬರ ಸಾಕು ಸರ್, ತಿಪ್ಪೆ ಆಗ್ಬಿಟ್ಟಿದೆ ಇಡೀ ನಮ್ಮ ತೋಟನೇನೆ ತಿಪ್ಪೆ ಮಾಡ್ಬಿಟ್ಟಿದೀವಿ ನಾವು.
ಸರ್. ಅದೊಂದು ಬಟ್ ನೀವು ನೋಡಿ ಇದು ಎಷ್ಟು ಬೇಗ ಡಿಕಂಪೋಸ್ ಆಗಿ ಇಲ್ಲಿ ಕೆಳಗಡೆ ಹೋಗ್ ಬಗೀತಿದ್ದಂಗೆ ನೋಡಿ ಕೈ ಹೋಗ್ತಾನೆ ಇದೆ ಒಳಗೆ.
ಹೌದು ಸರ್, ಹೌದು ಸರ್, ಹಾ ಹೌದು ಸರ್, ಹೌದು ಸರ್, ನೋಡಿ ಸರ್.
ಹ ಒಳ್ಳೆ ಗೊಬ್ಬರ ಸರ್ ನಿಜವಾಗ್ಲು.
ಹ್ಮ್.
ಪ್ರತಿಯೊಬ್ರು ರೈತರು ಸುಮ್ನೆ ಅದು ಇದು ಹೊಡೆದು ಕಳೆನಾಶಕ ಅದು ಇದು ಹೊಡೆದು ಕಳೆ ಹಾಳು ಮಾಡೋದ್ ಬದಲು.
ಆಮೇಲೆ ಇನ್ನೊಂದು ಸರ್, ತೋಟಕ್ಕೆ ಮಣ್ಣು ಓಡಿಸ್ತಾರೆ, ಇದಿದ್ದಾಗ ಯಾವ ಮಣ್ಣು ಬೇಕಿಲ್ಲ, ಬೇರ್ ತೇಲುತ್ತೆ.
ಹೌದು.
ಕೆಲವರು ಏನ್ ಹೇಳ್ತಾರೆ ಸರ್ ನಮ್ಮಲ್ಲೆಲ್ಲ, ಏ ನಮ್ ತೋಟ ಬೇರ್ ತೇಲ್ಬಿಟ್ಟಿದ್ಯಪ್ಪ, ನಾನು ಮಣ್ಣು ಓಡಿಸ್ಬೇಕು. ಎಷ್ಟೋ ಜನ ಮಣ್ಣು ಓಡಿಸ್ಬಿಟ್ಟು ಈಲ್ಡು ಹಾಳು ಮಾಡ್ಕೊಂಡಿದ್ದಾರೆ, ಕೆಲವು ಗಿಡನೂ ಕಳ್ಕೊಂಡಿದ್ದಾರೆ. ನೋಡಿ ಸರ್, ನಮ್ದು ಇಪ್ಪತ್ತು ಇಪ್ಪತ್ತೆರಡು ವರ್ಷದ ಗಿಡ ಎಲ್ಲಿ ತೇಲಿದೆ ನೋಡಿ ಸರ್, ಬೇರ್ ತೇಲಿದ್ಯಾ?
ಹ್ಮ್ ಇಲ್ಲ, ಖಂಡಿತ ಇಲ್ಲ.
ಎಲ್ಲಾದ್ರೂ ತೇಲಿದ್ಯಾ ಬೇರು? ಹಾ, ಅದಕ್ಕೆ ನೀರ್ ಎಲ್ಲಿ ಕೊಡ್ಬೇಕು ಅಲ್ಲಿ ಕೊಟ್ಟಾಗ ಆಟೋಮೆಟಿಕ್ ಆಗಿ ಅದು ನೀರ್ ತಗೊಳುತ್ತೆ, ಆರಾಮಾಗಿರುತ್ತೆ ಸರ್.
ಬ ಬೇರೆ ಬರುತ್ತೆ ಸರ್. ಬೇರೆ ಯಾವಾಗ ಗೊತ್ತಾ ಸರ್ ತೇಲುತ್ತೆ, ಇವ್ರೇನ್ ಮಾಡ್ತಾರೆ ಬುಡಕ್ಕೆ ನೀರ್ ಕೊಟ್ಬಿಡ್ತಾರೆ,
ಬೇರ್ಗಳು ನೀರ್ ಕೊಟ್ಟ ಆಮೇಲೆ ಬೇರು ಮೇಲೆ ಬರುತ್ತೆ ಸರ್, ಅದು ಗಾಳಿ ಆಡೋದಕ್ಕೆ ಬೇರ್ ಬಂದೇ ಬರುತ್ತೆ ಸರ್. ಅದನ್ನ ಪ್ಯಾಕ್ ಮಾಡಿದಾಗ ಏನಾಗುತ್ತೆ, ಮತ್ತೆ ಗಿಡಗಳಿಗೆ ಉಸಿರಾಟದ ತೊಂದರೆ ಆಗಿ ಒಣಗೋಗೋ ಸ್ಥಿತಿ ಬಂದ್ಬಿಡುತ್ತೆ ಸರ್.
ಬರುತ್ತೆ. ಹೌದು ಸರ್. ಸೊ ಈ ಕಳೆಯನ್ನು ನಿಮ್ಮ ಇಡೀ ತೋಟಕ್ಕೆ ಒಳ್ಳೆ ಆಕ್ಸಿಜನ್ ತರ ಸಪ್ಲೈ ಮಾಡ್ತಿದೆ, ಒಳ್ಳೆ ಎನರ್ಜಿ ಬೂಸ್ಟರ್ ತರ ಸಪ್ಲೈ ಮಾಡ್ತಿದೆ.
ಹೌದು ಸರ್, ಖಂಡಿತ ಒಳ್ಳೆ. ಹೌದು, ಇಡೀ ನೋಡಿ ಸರ್, ಸೂರ್ಯನ ಕಿರಣಗಳು, ಈ ಸೂರ್ಯನ ಕಿರಣಗಳು ನೇರವಾಗಿ ನಮ್ಮ ಭೂಮಿ ಮೇಲೆ ಎಲ್ಲೂ ಕೂಡ ನನ್ನ ತೋಟದಲ್ಲಿ ಬೀಳಲ್ಲ ಸರ್.
ಬೀಳ್ತಿಲ್ಲ ಖಂಡಿತ ಇಲ್ಲ ಸರ್. ಎಲ್ಲಿ ನೋಡಿ ಇಷ್ಟೇ, ಇಲ್ಲಿ ಮೇಲ್ಗಡೆ ಇದೆ ಕಿರಣ, ಒಳಗಡೆ ನಾವು ಇದು ಸರ್ಸಿ ಹೋಗೋವರೆಗೂ ಕಾಣೋದೇ ಇಲ್ಲ.
ಹಾ ಹಾ ಹೌದು, ಈ ನಮ್ಮ ಎರೆಹುಳುಗಳಿಗೆ ಎಂತ ಒಂದು ವಾತಾವರಣ ಸೃಷ್ಟಿ ಮಾಡ್ಕೊಟ್ಟಿದೀವಿ ಅನ್ನೋದು ಇಲ್ಲೇ ಗೊತ್ತಾಗುತ್ತೆ ನೋಡಿ ಸರ್.
ಅವಂತೂ ಹಬ್ಬ ಮಾಡ್ತಾ ಇರ್ತಾನೆ ಸರ್, ನಿಮ್ ತೋಟ ಬಿಟ್ಟು ಬೇರೆ ಕಡೆ ಹೋಗೋದೇ ಇಲ್ಲ.
ಹೌದು ಸರ್, ಹೌದು, ಹೋಗೋದೇ ಇಲ್ಲ ಸರ್, ಖಂಡಿತ ಖಂಡಿತ.
ಇಲ್ಲ ಸರ್, ನಿಜವಾಗ್ಲು ಒಳ್ಳೆ ಮಾಹಿತಿ ಕೊಟ್ರಿ ಎಲ್ಲಾರ್ಗು. ನೋಡಿದ್ರಲ್ಲ ರೈತ ಮಿತ್ರರೇ, ನಮ್ಮ ಸಾರ್ ಅವ್ರು ಹೇಳಿದ ಮಾತನ್ನ ಹೇಗೆ ಅವ್ರ ಕಳೆಯಿಂದನೂ ದುಡ್ಡು ಮಾಡಿದ್ರು ಅಂತ. ಸೊ ಪ್ರತಿಯೊಬ್ರು ಇದೇ ತರ ಒಂದಷ್ಟು ಕಳೆಗಳನ್ನ ಬೆಳೀರಿ. ಸೊ ಇದು ನಿಮ್ಮ ಇಡೀ ತೋಟಕ್ಕೆ ಪೂರಕವಾದಂತ ಬೆಳೆನ ಅದು ಕೊಟ್ಟೆ ಕೊಡುತ್ತೆ. ಯಾಕಂದ್ರೆ ಒಂಚೂರು ಬಿಸಿಲು ಕೆಳಗೋಗಲ್ಲ, ಒಂದಷ್ಟು ಎರೆಹುಳುಗಳಿಗೆ ಒಳ್ಳೆ ಮನೆ ಮಾಡ್ಕೊಟ್ಟಂಗ ಆಗತ್ತೆ. ಸುಮ್ನೆ ಖಾಲಿ ಬಿಟ್ಕೊಂಡು ಎಲ್ಲ ಒಂದಷ್ಟು ಸೂರ್ಯನ್ಗೆ ಎಕ್ಸ್ಪೋಸ್ ಮಾಡ್ಕೊಂಡು ಸೂರ್ಯನ ಕಿರಣಗಳನ್ನೆಲ್ಲ ಭೂಮಿ ಮೇಲೆ ಬಿದ್ಕೊಂಡು ಸೊ ಭೂಮಿಯಲ್ಲಿ ಇರುವಂತ ಫಲವತ್ತತೆ ಮತ್ತು ಒಂದಷ್ಟು ಮೈಕ್ರೋ ಆರ್ಗನಿಸಮ್ಸ್ ಎಲ್ಲ ಸಾಯಿಸೋದ್ ಬದಲು ಸೊ ಈ ತರ ಒಂದಷ್ಟು ಕಳೆ ಗಿಡಗಳನ್ನ ಬೆಳೆಸಿ, ಮತ್ತೆ ಇದರಲ್ಲಿ ಖಂಡಿತ ಆದಾಯನೂ ಇದೆ. ಸೊ ಅವ್ರು ಹೇಳ್ದಂಗೆ ಓಕೆ, ಒಂದ್ ಕೆಜಿಗೆ ಸಾವಿರ ರೂಪಾಯಿ ಬೆಲೆ ಇವ್ರು ಮಾರ್ತಾ ಇದಾರೆ. ಯಾಕಂದ್ರೆ ಇದು ಎಲ್ಲೂ ಸಿಕ್ಕಲ್ಲ. ಸೊ ನೀವು ಬೆಳೆದ್ರೆ ಖಂಡಿತ ಒಂದ್ ಕೆಜಿಗೆ ಸಾವಿರ ರೂಪಾಯಿ ಹಂಗ್ ಮಾರ್ಬೋದು. ಸೊ ಪ್ರತಿಯೊಬ್ರು ಮಾರೋದಕ್ಕಿಂತ ಹೆಚ್ಚಾಗಿ ನಿಮ್ಮ ಇಡೀ ತೋಟ ತುಂಬಾ ಚೆನ್ನಾಗಿರುತ್ತೆ. ಸೊ ಪ್ರತಿಯೊಬ್ರು ಇದೇ ತರ ಕಳೆಗಳನ್ನ ಬೆಳೆಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದೀನಿ. ಇನ್ನೂ ಒಂದಷ್ಟು ಹೆಚ್ಚಿನ ಇವ್ರದೇ ಮಾಹಿತಿಗಳನ್ನ ಇನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಯಾರ್ಯಾರು ಹಿಂದಿನ ವಿಡಿಯೋಗಳು ನೋಡಿಲ್ಲ ದಯವಿಟ್ಟು ಇವ್ರದ್ದು ಒಂದು ಪ್ಲೇ ಲಿಸ್ಟ್ ಹಾಕಿರ್ತೀನಿ. ಸೊ ಅದ್ರ ಮುಖಾಂತರ ಇನ್ನ ಹಿಂದಿನ ವಿಡಿಯೋಗಳು ನೋಡ್ಬೋದು. ಯಾರ್ಯಾರು ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಒಂದಷ್ಟು ಹೊಸ ವಿಚಾರಗಳನ್ನ ನಿಮ್ ಮುಂದೆ ಹಂಚ್ಕೊಂತೀನಿ. ಧನ್ಯವಾದಗಳು, ಶುಭ ದಿನ.